ಆಗುತ್ತಾರೆ, ಜಿಪುಣರು ಶ್ರೀಮಂತರಾಗುತ್ತಾರೆ, ಪಾಪಾತ್ಮರು ದೀರ್ಘಕಾಲ ಬದುಕುತ್ತಾರೆ, ಪುಣ್ಯಾತ್ಮರು ಬೇಗ ಮರಣ ಹೊಂದುತ್ತಾರೆ.
ಹ್ಮ್ ಹೌದೇ?
ಪ್ರಾಣೇಶ್ವರಿ, ಹೀನ ಗುಣವುಳ್ಳವರು ಅಂದರೆ ಮೂರ್ಖರು ರಾಜ್ಯವನ್ನಾಳುತ್ತಾರೆ, ಉತ್ತಮರು ತಮ್ಮ ತಮ್ಮ ಕಾಯಕದಲ್ಲಿ ತಾವು ತಲ್ಲೀನರಾಗಿರುತ್ತಾರೆ.
ಪ್ರಾಣೇಶ್ವರ,
ಆದರೂ ಕೂಡ ಆದರೂ ಕೂಡ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೆಂದೆನಿಸಿಕೊಂಡ ನಾ ಹೇಳಿದಂತೆ ಸಂದರ್ಭಕ್ಕನುಸಾರವಾಗಿ ಬಂದು ಭಕ್ತರನ್ನ ಉದ್ಧರಿಸುವಂತಹ, ದುಷ್ಟರನ್ನ ಶಿಕ್ಷಿಸುವಂತಹ ಕಾರ್ಯವನ್ನು ತಪ್ಪದೇ ಮಾಡುತ್ತೇನೆ.
ಹೌದೇ?
ಪ್ರಾಣೇಶ್ವರಿ, ಇದರಿಂದ ಯಾರೂ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಪ್ರಾಣೇಶ್ವರ,
ಕಲಿಯುಗದಲ್ಲಿ ಯಾರ ಶಾಪವೂ ಯಾರಿಗೂ ತಟ್ಟುವುದಿಲ್ಲ. ಆದರೆ ಅವರವರು ಮಾಡಿರುವ ಕರ್ಮಗಳು ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ.
ಆದರೆ
ಪ್ರಾ- ಪ್ರಾಣೇಶ್ವರಿ, ಭಗವಂತನು ಭಕ್ತರಿಗೆ ಸಂಪತ್ತನ್ನು ಕೊಡುವುದೇ ಪರೋಪಕಾರಕ್ಕಾಗಿ ಹೊರತು ಸ್ವಾರ್ಥ ಭೋಗಕ್ಕಾಗಲ್ಲ.
ಪ್ರಾಣೇಶ್ವರ,
ನದಿಯ ನೀರು, ಮರದ ನೆರಳು, ಮೋಡದ ಮಳೆ, ಸೂರ್ಯನ ಬೆಳಕು, ಚಂದ್ರನ ಬೆಳದಿಂಗಳು, ಸಮುದ್ರದಲ್ಲಿರುವ ಮುತ್ತು ರತ್ನಗಳು, ಭೂಗರ್ಭದಲ್ಲಿರುವಂತಹ ನಾನಾ ರೀತಿಯ ಖನಿಜಗಳು, ಇವೆಲ್ಲ ಹಸುವಿನ ಹಾಲು, ಪಶುಗಳ ಗೊಬ್ಬರ, ಅರಣ್ಯದಲ್ಲಿರುವ ಫಲಪುಷ್ಪಗಳು, ಇವೆಲ್ಲವೂ ಕೂಡ ಪರೋಪಕಾರಕ್ಕಾಗಿ ಹೊರತು ಸ್ವಾರ್ಥಕ್ಕಾಗಲ್ಲ. ಪ್ರಾಣೇಶ್ವರಿ, ಈ ಪ್ರಕಾರ ಜಗತ್ತಿನಲ್ಲಿರುವಂತಹ ಎಲ್ಲಾ ರೀತಿಯ ಪ್ರಾಣಿ ಪಕ್ಷಿಗಳು ಕೂಡ ತಮ್ಮ ತಮ್ಮಲ್ಲಿರುವಂತಹ ಸಂಪತ್ತುಗಳನ್ನು ತಮಗೋಸ್ಕರವಲ್ಲದೆ ಪರರ ಹಿತಕ್ಕಾಗಿ ಬದುಕು ಬದುಕುತ್ತಿರುವವು.
ಪ್ರಾಣೇಶ್ವರ,
ಪ್ರಾಣೇಶ್ವರಿ, ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಕೇವಲ ಕೇವಲ ಈ ಮನುಷ್ಯರು ಮಾತ್ರ ನಾನು, ನನಗೆ, ಸ್ವಂತಕ್ಕೆ, ಸ್ವಾರ್ಥಕ್ಕೆ ಅನ್ನುತ್ತಿರುವವರು.
ಪ್ರಾಣೇಶ್ವರ, ಹ್ಮ್
ನಾನು ಅನ್ನುವುದನ್ನು ಬಿಟ್ಟಾಗ ಮಾತ್ರ ಸುಖ ಜೀವನ ಸಾಧ್ಯವಾಗುತ್ತದೆ. ಪ್ರಾಣೇಶ್ವರಿ, ಸ್ವಾರ್ಥವನ್ನು ಬಿಡದೆ, ಅಹಂಕಾರವನ್ನು ತ್ಯಜಿಸದೆ, ಎಷ್ಟೇ ವೇದಾಂತಗಳು ಹೇಳಿದರು, ಎಷ್ಟೇ ವೇದಾಂತಗಳು ಹೇಳಿದರು, ಪುರಾಣಗಳು ಕೇಳಿದರು, ಶಾಸ್ತ್ರ.
ಪ್ರಾಣೇಶ್ವರ,
ಓದಿದರು, ತೀರ್ಥ ಕುಡಿದರು, ಪ್ರಸಾದ ಸವಿದರು, ತತ್ವಗಳು ಹಾಡಿದರು, ತಮ್ಮನ್ನು ತಾವು ಅರಿಯಲಿಲ್ಲ. ಪ್ರಾಣೇಶ್ವರಿ, ತಮ್ಮನ್ನು ತಾವು ಅರಿಯದೇ ಇದ್ದಾಗ ಇವೆಲ್ಲವೂ ಕೂಡ ನಿಷ್ಪ್ರಯೋಜನ, ಪ್ರಯೋಜನವಾಗುವುದಿಲ್ಲ. ಈ ಪ್ರಕಾರವಾಗಿರುವುದು ನೋಡು ಕಲಿಯುಗದ ವರ್ತಮಾನಗಳು. ಸಮೀಮಣಿ,
ಪ್ರಾಣಕಾಂತ, ಹಾ.
ಅದು ಹಾಗಿರಲಿ. ಸುಂದರವಾದ ಅರಮನೆಯನ್ನು ಬಿಟ್ಟು ಈ ನಯನ ಮನೋಹರವಾದ ರಂಗಮಂಟಪಕ್ಕೆ ಬಂದ ಕಾರಣವೇನು ರಮಣಿ, ಸದ್ಗುಣಾಭರಣಿ?
ಕಾಂತ, ನಿನ್ನ ಮಾತು ಕೇಳಿ ನಾನು ಮೈಮರೆತೆ ನಿಂತೆ.
ಪ್ರಾಣೇಶ್ವರಿ, ಹೌದಲ್ಲವೇ ಪ್ರಿಯೇ?
ಪ್ರಿಯ, ಸುಂದರವಾದ ಅರಮನೆಯನ್ನು ಬಿಟ್ಟು ಯಾತಕ್ಕೆ ಬಂದೆ ಅಂತ ಕೇಳ್ತಿರುವೆಯಾ?
ಹೌದು ಕಾಂತೆ.
ಕಾರಣವಿದೆ ಪ್ರಿಯ.
ಹೇಳು ಕಾಂತೆ, ಖಂಡಿತ ಹೇಳು
ಹೇಳಲೇ? ಜಲದಿಶಯನ ಜಗದೊಡೆಯ, ಬಿಡಿಸನ್ನ ಸಂಶಯ. ಪ್ರಿಯ, ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ.
ಪ್ರಿಯೇ.
ದೇವ, ಚೆನ್ನಾಗಿ ಕೇಳು.
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು
ಜಲದಿಶಯನ ಜಗದೊಡೆಯ, ಬಿಡಿಸನ್ನ ಸಂಶಯ. ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ. ಭುವನ ಪಾಲಕ ಬ್ರಹ್ಮಾಂಡ ನಾಯಕ, ಭಕ್ತ ರಕ್ಷಕ ನೀ ಎನ್ನ ಪ್ರಿಯ. ಭುವನ ಪಾಲಕ ಬ್ರಹ್ಮಾಂಡ ನಾಯಕ, ಭಕ್ತ ರಕ್ಷಕ ನೀ ಎನ್ನ ಪ್ರಿಯ ಸಖ. ಯದುಕುಲೋದ್ಧಾರ ವಾಸುದೇವ, ಯದುಕುಲೋದ್ಧಾರ ವಾಸುದೇವ ಮಾಧವ. ಪ್ರಿಯ
ಪ್ರಿಯೇ.
ಕೇಶವ
ಪ್ರಾಣೇಶ್ವರಿ, ಕಾಂತೆ.
ಅಂತ, ಇದು ನನ್ನ ನಿನ್ನ ವಿಷಯ, ಇದು ನನ್ನ ನಿನ್ನ ವಿಷಯ.